Hi fam, welcome back to back to my YouTube channel guys. ನೋಡ್ತಾ ಇರ್ಬೋದು ನಮ್ಮೂರಿನ ಜಾತ್ರೆ. ಫಸ್ಟ್ನೇ ವಿಡಿಯೋದಲ್ಲೇ ಹೆಂಗೆಲ್ಲ ಆಗುತ್ತೆ ಹಬ್ಬ ಅಂತ ವಿಡಿಯೋನ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಸೊ ಲೈಟಿಂಗ್ಸ್ ಎಲ್ಲ ಸಖತ್ತಾಗಿ ಮಸ್ತಾಗಿ ಬಿಟ್ಟಿದ್ದಾರೆ. ಸೊ ನಮ್ಮ ಏರಿಯಾದಿಂದ ಹಿಡಿದು ದೇವಸ್ಥಾನದವರೆಗೂ ಸೂಪರಾಗಿ ಲೈಟ್ ಲೈಟಿಂಗ್ಸ್ನ ಬಿಟ್ಟಿದ್ದಾರೆ. ನಮ್ಮ ಏರಿಯಾದ ಜಾತ್ರೆ ಹಟ್ಟಿಮಾರಮ್ಮ ತಾಯಿದು ಜಾತ್ರೆ ಇರೋದು. ಸೊ ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾವು ನೈಟು ಎಲ್ಲರ ಮನೇಲೂ ಆರತಿನ ಮಾಡಿ ಟೊಮಟೊನ ಮಾಡಿ ಸೊ ಮೆರವಣಿಗೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ನೋಡ್ತಾ ಇರ್ಬೋದು ಆರತಿಗಳೆಲ್ಲನೂ ಕೂಡ ಎಲ್ಲರೂ ಕೂಡ ಹುಡುಗಿರೆಲ್ಲ ಕಲರ್ಫುಲ್ಲಾಗಿ ರೆಡಿಯಾಗಿ ಎಲ್ಲ ಸೂಪರಾಗಿ ಸೀರೆ ಉಟ್ಕೊಂಡು ಆರತಿನ ತಗೊಂಡು ಹೊಲ್ತಕ್ಕೆ ಬಂದ್ವಿ. ಸೊ ಹೊಲ್ದ ಹತ್ರ ಬಂದ್ಬಿಟ್ಟು ಅಲ್ಲಿ ಹೊಲದಲ್ಲಿ ಒಂದು ದೇವರಿದೆ. ಸೊ ಆ ದೇವರಲ್ಲಿ ದೇವ್ರ ಹತ್ರ ಇಟ್ಬಿಟ್ಟು ಈ ಆರತಿಗಳನ್ನೆಲ್ಲ ನಾವು ಪೂಜೆ ಮಾಡಬೇಕು. ಇದಕ್ಕೆ ಸ್ವಲ್ಪ ಊಟನೂ ತೊಗೊಂಡೋಗ್ಬೇಕು. ಅಲ್ಲಿ ಉಪಹಾರ ಅಂತ ಹೇಳಿ ನಮ್ಮ ಕಡೆ ಹೇಳ್ತೀವಿ. ಸೊ ಊಟ, ಹಣ್ಣು, ಕಾಯಿ, ಆರತಿ ಇಷ್ಟನ್ನು ತೊಗೊಂಡೋಗಿ ಪೂಜೆ ಮಾಡಿದ್ವಿ. ನೆಕ್ಸ್ಟು ನೈಟ್ ಇದಾದಮೇಲೆ ನಾವು ಕಣ ಕಲಸ ಇದನ್ನ ನೋಡ್ದಲೇ ಇದು ಇದೇ ಸೂಪರಾಗಿ ಜಾತ್ರೆಯಲ್ಲಿ ಒಂದು ಸೂಪರಾಗಿ ಸೆಳೆಯುವಂಥ ಹಬ್ಬ ಅಂತ ಹೇಳ್ಬೋದು. ಈ ಕಣ ಕಲಸ ಒಂದು ನಾನು ಮಿಸ್ ಮಾಡಿಕೊಂಡೆ, ಬೇರೆಯವ್ರ ಹತ್ರ ಈ ವಿಡಿಯೋನ ಶೇರ್ ಮಾಡಿಸ್ಕೊಂಡೆ. ಸೊ ಕಣ ಕಲಸ ಸೂಪರಾಗಿ ಕುಣಿತಿದ್ದಾರೆ. ದೇವ್ರ ಮೇಲೆ ಬಂದು ಕಣ ಕಲಸ ಕುಣಿತಿರೋದು ನೋಡ್ಬೋದು. ನಾನು ಫಸ್ಟ್ನೇ ವಿಡಿಯೋದಲ್ಲೇ ಯಾವ್ಯಾವ ರೀತಿ ಹಬ್ಬ ಆಗುತ್ತೆ ಅಂತ ಹೇಳಿ ತೋರಿಸ್ಬಿಟ್ಟಿದ್ದೀನಿ ಗೈಸ್. ಸೊ ಎಲ್ಲ ಸೂಪರಾಗಿ ಕಣ ಕಲಸ ಸಖತ್ತಾಗಿ ದೇವ್ರು ಬಂದು ಕುಣಿತಾ ಇದೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇದನ್ನು ನಾನು ಮಿಸ್ ಮಾಡಿಕೊಂಡೆ. ಇದು ನಮ್ಮೂರಿನ ಜಾತ್ರೆ ಕಣ ಕಲಸ ಇರ್ಬೋದು, ಆರತಿ ಇರ್ಬೋದು, ಕೊಂಡ ಇರ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಗೋಮರಿ ಸಿಗಿತಾರೆ ಎರಡನೇ ದಿನ. ಸೊ ನಾನ್ ವೆಜ್ ಮಾಡ್ಕೊಂಡು ತಿನ್ನೋ ದಿವಸ ಮರಿನ ಸಿಗಿಬೆ ಸಿಗಿಯೋವಂಥದ್ದು. ಸೊ ದೇವ್ರು ಬಂದು ಆಡ್ತಾ ಇರ್ತಕ್ಕಂಥದ್ದನ್ನ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಎಲ್ಲ ಫುಲ್ ಸೈಕ್ ಸೈಕಾಗಿ ಆಡ್ತಾಯಿದೆ. ಸೊ ಗೋಮರಿನ ಇದು ಸಿಗಿ ಸಿಗಿತಾ ಇರೋದು ನೋಡ್ಬೋದು. ಬಾಯಿನಲ್ಲಿ ಕುಚ್ಕೊಂಡು ಗೋಮರಿ ಸಿಗಿತಾ ಇದೆ. ಇದನ್ನು ನೋಡಬೇಕು ಅಂತ ಮುಂದಕ್ಕೆ ಹೋಗ್ತೀವಿ, ಅದು ಓಡಿಸ್ಕೊಂಡು ಓಡಿ ಬರೀವಿ. ಅದೊಂಥರ ಸೂಪರಾಗಿ ಮಜಾ ಇತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು ಮಾತ್ರ ಹಬ್ಬ. ಇದು ನಮ್ಮೂರ ಹಬ್ಬ ಜಾತ್ರೆ. ಎಲ್ಲ ಊರಲ್ಲೂ ಇದೇ ರೀತಿ ಮಾಡ್ತಾರೆ. ಕಲ್ಚರ್ ಸ್ವಲ್ಪ ಡಿಫ್ರೆನ್ಸ್ ಆಗಿರುತ್ತೆ ಅನಿಸುತ್ತೆ ಅಷ್ಟೇ ಫ್ರೆಂಡ್ಸ್. ಇದು ನಮ್ಮೂರ ಜಾತ್ರೆ, ಹಟ್ಟಿಮಾರಮ್ಮ ದೇವ್ರ ಜಾತ್ರೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಫುಲ್ ಸೈಕಾಗಿ ಹೆಂಗೆ ಮರಿನ ಸಿಕ್ಕೊಂಡು ಯಪ್ಪ ಸಖತ್ತಾಗಿತ್ತು ಮಾತ್ರ ಚಿಂದಿ. ಈ ವರ್ಷ ಪ್ರತಿ ವರ್ಷವೂ ಕೂಡ ಸೂಪರಾಗಿ ಮಾಡ್ತಾರೆ. ಇನ್ನೂ ಒಂದು ದೊಡ್ಡ ಹಬ್ಬ ಇದೆ ಫ್ರೆಂಡ್ಸ್. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ನ ತೊಗೊಬರ್ತೀನಿ ಫ್ರೆಂಡ್ಸ್.